ಹಣ ಬಂದ, ಹಣ ಬಂದ, ಹಣ ಬಂದ.
ನಾ ಬಂದು ಏನ್ ಮಾಡಕತ್ತಿರೋ ಬೈ, ನಡೀರಿ ಯಾದಗಿರ್ಗೆ ಹೋಗೋಣ, ಫಸ್ಟ್ ಕ್ಲಾಸ್ swimming ಪೂಲ್ಗೆ ಈ ಸೈಡ್ ಬರೋಣ ನಡ್ರಿ ಅಂತ ನಾ ಎಲ್ಲರೂ ಕರೆದೆ. ಎಲ್ಲರೂ ಒಪ್ಪಿಗೆ ಮಾಡಿದ್ರು.
ನಮ್ಮ ನಡೆ ಯಾದಗಿರಿ ಕಡೆ.
ಗೆಳೆಯರ ಜೊತೆ ಎರಡು ಗಾಡಿ ತಗೊಂಡು ಹೊರಡೋಕ್ ಶುರು ಮಾಡಿದ್ವಿ. ಶುರು ಮಾಡ್ತಾ ಮಾಡ್ತಾ ಮುಂದೆ ಹೋಗ್ತಾ ನೋಡ್ತೀನಿ. ಅಂತೂ ಇಂತೂ ಮುಂಡ್ರಿಗೊಳಗೆ ಎಂಟ್ರಿ ಕೊಟ್ಟು, ಎಂಟ್ರಿ ಕೊಡ್ತಾ ಇವರು ಶಾರ್ಟ್ ಕಟ್ ರೂಟನ್ನು ಹುಡುಕಿದ್ರು. ಶಾರ್ಟ್ ಕಟ್ ರೂಟ್ ಮುಖಾಂತರ ನಾವು ಹೋಗ್ತಾ ಇದೀವಿ. ಹಾದು ಹಾಗೂ ಈಗ ಮಾಡಿ ಮೇನ್ ರೋಡಲ್ಲಿ ಮುಟ್ಟಿದ್ವಿ. ಹೋಗ್ತಾ ಹೋಗ್ತಾ ಮಲ್ಲವರು ನಾ ಡ್ರೈವಿಂಗ್ ಮಾಡ್ತೀನಿ ಬೈ, ನೀ ಕೂತ್ಕೊ, ನೀ ವಿಡಿಯೋ ಮಾಡಂತ ನನಗೆ ಕಳಿಸಿದ. ನಾ ಹಿಂದ್ಗಡೆ ಕೂತು ವಿಡಿಯೋ ಮಾಡಿದೆ. ನೋಡ್ಕೊಂಡು ಹೋಗಪ್ಪ ಮುಂದೆ ಅಂತಂದೆ. ಅದಾದ ತಕ್ಷಣ ಸಹ್ಯಾದ್ರಿ ಕಾಲೇಜ್ ಒಳಗಡೆ ಒಂದು ಅದ್ಭುತ swimming ಪೂಲ್ ಅನ್ನು ನೋಡಿದ್ವಿ. ಕಳ್ಳರ ತರ ಇಣಿಕಿ ಇಣಿಕಿ ನಮ್ಮ ಫ್ರೆಂಡ್ಸ್ ನೋಡ್ತಾ ಇದ್ರು.
ಇಲ್ಲ, ನನ್ಗೆ ತಿಪ್ಪುಲ ಸುಂದಲಿನೇ ಬೇಕು.
ಅಂತೂ ಇಂತೂ swimming ಪೂಲ್ ಒಳಗಡೆ ಎಂಟ್ರಿ ಕೊಟ್ಟೆ ಬಿಟ್ವಿ. ಅಲ್ಲಿ ಮಲ್ಲು ಟಿಕೆಟ್ ತೆಗಿಸ, ಮಲ್ಲು ಟಿಕೆಟ್. ಯಪ್ಪೋ. ನಾನು ಅಷ್ಟು ಜನ ಫ್ರೆಂಡ್ಸ್ ಇದ್ರು, ಟಿಕೆಟ್ ದುಡ್ಡು ಯಾರನ್ನು ಕೊಡ್ರೋ ಯಾರನ್ನು ಕೊಡ್ರೋ ಅಂತ ರಿಕ್ವೆಸ್ಟ್ ಮಾಡ್ತಿದ್ದೆ.
ಕೊಡ್ರಯ್ಯ, ಕೊಡ್ರಪ್ಪ, ಕೊಡ್ರಿ ತಂದೆ. ಇಷ್ಟು ಜನ ಇದ್ರೆ ಯಾರಾದ್ರೂ ಒಬ್ರು ಕೊಡ್ರಪ್ಪ.
ನಾನೇ ಕೊಟ್ಟಿನ ಅಣ್ಣ, ನಾನೇ ಕೊಟ್ಟಿನಿ, ನಾನೇ ಕೊಟ್ಟಿನಿ. ಅಂತೂ ಇಂತೂ ಈ ಜಾಗಾಡಕ್ಕೆ ರೆಡಿಯಾಗಿ ಒಂಟೆ ಬಿಟ್ವಿ. ಎದರಲ್ಲಿ ನೋಡ್ತೀನಿ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಯಾವ್ರು ಬೈ? ಮುಂಡ್ರಿಗೆ.
ಬರೀ ಇಂಥದೆಯಾ?
ನಮ್ಮ ಫ್ರೆಂಡ್ಸ್ ಜೊತೆ ಸೇರಿ swimming ಮಾಡಲು ನಾವೆಲ್ಲರೂ ಸಿದ್ಧರಾಗಿ swimming ಅನ್ನು ಮಾಡ್ತಾ ಇದೀವಿ. ಇಲ್ಲಿ ನೋಡಿ ಒಮ್ಮೆ. ಫ್ರೆಂಡ್ ಜೊತೆ ಸೇರಿ ದುಡ್ಡು ಹೋದ್ರೂ ಪರವಾಗಿಲ್ಲ, ತುಂಬಾನೇ ತುಂಬಾ ಎಂಜಾಯ್ ಅನ್ನು ಮಾಡಿದ್ವಿ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಅಂತೂ ಇಂತೂ ಫುಲ್ ಎಂಜಾಯ್ ಮಾಡ್ತಾ ಇದೀವಿ. ಇಲ್ಲಿ ನೋಡಿ ಒಮ್ಮೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇಲ್ಲಿ ನೋಡಿ, ಮಲ್ಲು ಚಿಕ್ಕ ಮಕ್ಕಳು ಬಲೂನ್ ತಗೊಂಡು ಟೈಮ್ ಆಯ್ತು ಬಾ ಅಂದ್ರು ಬರ್ಲಾರ್ದೆ.
ಆ ವಿಚಾರ ಇವಾಗ ಚರ್ಚೆನೇ ಆಗಿಲ್ಲ ಇಲ್ಲಿ.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಬರೀ ಊಟಕ್ಕೆ ಸೇರಿದ್ರ ಸರ್?